ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಘೋಷಣೆಯಾಗಿದೆ. ಕೇಂದ್ರ ಸರ್ಕಾರದ ಕೊನೆಯ ಬಜೆಟ್ ಅನ್ನ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ದಿನ ಮಂಡನೆ ಮಾಡಿದ್ದಾರೆ. ಆರನೇ ಬಜೆಟ್ ಇದಾಗಿದ್ದು, ಅವರು ಮಂಡನೆ ಮಾಡಿರುವಂತಹ ಆರನೇ ಬಜೆಟ್ ಇದಾಗಿದ್ದು, ಆರಂಭದಲ್ಲಿ ಮೋದಿ ಸರ್ಕಾರದ ಸಾಧನೆಗಳ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಇದೀಗ ಈ ಬಗ್ಗೆ ನಮ್ಮೊಂದಿಗೆ ಮಾತನಾಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈ ಕುರಿತು ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ shivamogga ದ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ HP Girish sir, ನಮಸ್ಕಾರ.
ನಮಸ್ತೆ
ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಘೋಷಣೆಯಾಗಿದೆ, ಇದ್ರ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಸರ್?
ಮೇಡಮ್. ಇವತ್ತು ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಅಲ್ಲಿ ಹಲವಾರು ಒಂದು ಆಶಯಗಳನ್ನ ದೇಶದ ಜನ ಇಟ್ಕೊಂಡಿದ್ರು. ಆದ್ರೆ ಇದು ಇವರ ಚುನಾವಣೆಯ ಪ್ರಣಾಳಿಕೆಯ ಆಶ್ವಾಸನೆ ಆಗಿದೆ ಅಷ್ಟೇ.
ಓಕೆ ಸರ್, ಏನೆಲ್ಲ ನಿರೀಕ್ಷೆಗಳನ್ನ ಮಲೆನಾಡಿನ ಮಂದಿ ಇಟ್ಕೊಂಡಿದ್ರು, ಅದೆಲ್ಲ ಯಾಕೆ ಈಡೇರಿಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದೆ?
ಹೌದು ಮೇಡಮ್, ಇವತ್ತು ಬಜೆಟ್ ಅಲ್ಲಿ ರೈತಾಪಿ ವರ್ಗ, ಯುವ ವರ್ಗಕ್ಕೆ ಮತ್ತು ಮಹಿಳಾ ವರ್ಗಕ್ಕೆ ಒಂದು ಮಹತ್ತರ ಯೋಜನೆ ಘೋಷಣೆ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನೋಡಿದ್ರೆ ಇವತ್ತು ಈ ಬಜೆಟ್ ಅಲ್ಲಿ ಇದೆಲ್ಲೋ ಒಂದು ಬರೀ ಆಶ್ವಾಸನೆಯ ಸುಳ್ಳು ಕಥೆಯ ಬಜೆಟ್ ಮಂಡನೆ ಮಾಡಿರುವಂತದ್ದು. ಜೊತೆಗೆ shivamogga ಜಿಲ್ಲೆಗೆ ಸಂಬಂಧಪಟ್ಟಂತೆ ಈ ಹಿಂದೆನೆ ಭದ್ರಾ ಈ ತಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಿದ್ರು. ಆದ್ರೆ ಈ ಬಜೆಟ್ ಅಲ್ಲಿ ಯಾವುದೇ ಅದಕ್ಕೊಂದು ಆ ಬಜೆಟ್ ಅಲ್ಲಿ ಪ್ರಸ್ತಾಪನೆ ಆಗದೆ ಇರೋಂಥದ್ದು. ಆಮೇಲೆ ಕಳೆದ 10 ವರ್ಷದಿಂದ shivamogga ರೈಲ್ವೆಯನ್ನ ತಾಳಗುಪ್ಪನ ಕೊಂಕಣಕ್ಕೆ ರೈಲ್ವೆಗೆ ಕನೆಕ್ಟ್ ಮಾಡುವಂತ ಒಂದು ಯೋಜನೆಗೆ ಪ್ರಸ್ತಾವನೆ ಸಲ್ಲಿಸಿದ್ರು. ಆದ್ರೆ ಇವತ್ತು ಕಳೆದ 10 ವರ್ಷದಿಂದ ಈ ರೈಲ್ವೆ ಮಂತ್ರಿಗಳಾಗಿರ್ಬೋದು, ಸ್ಥಳೀಯ ಸಂಸದರಾಗಿರ್ಬೋದು, ಇದ್ರ ವಿಚಾರವಾಗಿ ಯಾವುದೇ ಒಂದು ಧ್ವನಿಯನ್ನು ಎತ್ತದೆ ಇವತ್ತು ಈ ಮಧ್ಯಂತರ ಬಜೆಟ್ ಅಲ್ಲೂ ಬರದೇ ಇರೋಂಥದ್ದು ನೋಡಿದ್ರೆ ಇವರೆಲ್ಲ ಒಂದ್ ಬರೀ ಸುಳ್ಳು ಘೋಷಣೆ ಮಾಡ್ಕೊಂಡು ಹೋಗ್ತಿರೋಂಥದ್ದು ಇವತ್ತು ಈ ಜಿಲ್ಲೆಯ ಜನಕ್ಕೆ ಮೇಲ್ನೋಟ ಕಾಣ್ತಾ ಇದೆ.
ಓಕೆ, 2047ರ ಹೊತ್ತಿಗೆ ವಿಕಸಿತ ಭಾರತವನ್ನ ನಿರ್ಮಾಣ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ಈಗಾಗ್ಲೇ ಕಳೆದ 2014 ಚುನಾವಣೆ ಸಹ ಇವರು ವಿಕಸಿತ ಭಾರತವನ್ನ ಅಜೆಂಡಾ ಇಟ್ಕೊಂಡ್ ಬಂದ್ರು. 19ರಲ್ಲೂ ಅದೇ ಆಯ್ತು. ಈಗ 24 ಚುನಾವಣೆಯಲ್ಲಿ ವಿಕಸಿತ ಭಾರತ ಅಂತಾರೆ. ಕಳೆದ 10 ವರ್ಷದಲ್ಲಿ ವಿಕಸಿತ ಭಾರತ ಏನಾಯ್ತು? ಇವತ್ತು ಮಹಿಳೆಯರಿಗೆ ಸ್ವಾವಲಂಬನೆಯ ಬದುಕೋಸ್ಕರ 1 ಕೋಟಿ ನಾವು ಲಕ್ಷಪತಿ ಮಹಿಳೆಯರನ್ನ ಉತ್ತೇಜನ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಕರಕುಶಲ ಗ್ರಾಮೀಣ ಭಾಗದ ರೈತರ ಸ್ಮಾಲ್ ಕ್ಯಾಶ್ ಇಂಡಸ್ಟ್ರಿಗಳಿಗೆ ಯಾವ ಉತ್ತೇಜನ ನೀಡಿದ್ದಾರೆ? ಇವತ್ತು ಆತ್ಮನಿರ್ಭರ ಭಾರತ್ ಅನ್ನುವ ಒಂದು 2 ಲಕ್ಷ ಬಜೆಟ್ ನ ಘೋಷಣೆ ಮಾಡಿದ್ರು ಕೋವಿಡ್ ಸಂದರ್ಭದಲ್ಲಿ. ಅದು ಸಾರ್ವಜನಿಕ ಮತ್ತು ಶ್ರೀಸಾಮಾನ್ಯನ ಕೈಗೆ ತಲುಪಲೇ ಇಲ್ಲ. ಇವತ್ತು ಇವ್ರದ್ದೇನಿದ್ರು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇವ್ರ ಬಜೆಟ್ ನ ಮಂಡನೆ ಮಾಡ್ತಾರಂತದ್ದು ದೇಶದ ಜನರಿಗೆ ಕಣ್ಣಿಗೆ ಕಣ್ಣೀರು ಒರೆಸುವಂತ ತಂತ್ರವನ್ನು ಮಾಡ್ತಾ ಬಿಟ್ರೆ ಇದು ಜನರ ಆಶಾದಾಯಕ ಬಜೆಟ್ ಆಗಿಲ್ಲ.
ಇವತ್ತು ಎಕ್ಸಾಂಪಲ್ ಆಗಿ 300 ಯೂನಿಟ್ ಕರೆಂಟ್ ಅನ್ನ ಗ್ಯಾರಂಟಿ ಘೋಷಣೆ ಮಾಡ್ತಾ ಇದೀವಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಂದ್ರು. ಆದ್ರೆ ಇವತ್ತು ಅವ್ರು ಹೇಳ್ತಾ ಇರೋದು ಯಾವ ಮಾನದಂಡ ಅಂದ್ರೆ, ನನ್ನ ಮನೆ ಮೇಲೆ ನಾನೇ ಸೋಲಾರ್ ಪ್ಲಾಂಟ್ ಹಾಕೊಂಡು 300 ಯೂನಿಟ್ ನ ಉತ್ಪಾದನೆ ಮಾಡ್ಕೊಬೇಕು. ಆದ್ರೆ ನಮ್ಮ ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಒಂದು ದಿಟ್ಟ ನಿರ್ಧಾರ ತಗೊಂಡು 200 ಯೂನಿಟ್ ಕರೆಂಟ್ ಅನ್ನ ಉಚಿತವಾಗಿ ನೀಡುತ್ತೆ, 200 ಯೂನಿಟ್ ವರೆಗೆ. ಆದ್ರೆ ಇವರು ಹೇಳ್ತಿರೋ ರೀತಿ ಗ್ಯಾರಂಟಿನೇ ಬೇರೆ, ಆದ್ರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಗ್ಯಾರಂಟಿನೇ ಬೇರೆ. ಇವರು ಜನಕ್ಕೆ ದಿಕ್ಕಪ್ಪಿಸುವಂತ ಕೆಲಸವನ್ನ ಬಜೆಟ್ ಅಲ್ಲಿ ಘೋಷಣೆ ಮಾಡ್ತಿದ್ದಾರೆ.
ಓಕೆ ಸರ್, ನೀವು ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರಿ ಈ ಬಾರಿಯ ಬಜೆಟ್ ನಲ್ಲಿ?
ಈ ಬಾರಿ ಬಜೆಟ್ ಅಲ್ಲಿ shivamogga ಜಿಲ್ಲೆಗೆ VSL ಮತ್ತು MPM ಗೆ ಒಂದು ಪ್ರತ್ಯೇಕವಾದ ಬಜೆಟ್ ನ ಮಂಡಿಸ್ತಾರೆ ಅನ್ನೋ ಒಂದೊಂದು ಆಶಾದಾಯಕವನ್ನ, ಯಾಕಂದ್ರೆ ಸ್ಥಳೀಯ ಸಂಸದರು ರಾಘವೇಂದ್ರ ಅವರು ಮಾತೆತ್ತರು VSL ಉಳಿಸ್ತೀನಿ, MPM ಉಳಿಸ್ತೀನಿ ಅಂತ ಇದ್ರು. ಆದ್ರೆ ಇವತ್ತು ಬಜೆಟ್ ಅಲ್ಲಿ VSL ಮತ್ತು MPM ವಿಚಾರವಾಗಿ ಯಾವುದೇ ಸಕಾರ ಇಲ್ಲ. ಜೊತೆಗೆ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಮಲ್ತಾಯಿ ಧೋರಣೆ ಆಗಿರುವಂತದ್ದು. ಈ ವರ್ಷ ಪೂರ್ತಿ ಬರಗಾಲದಲ್ಲಿದೆ. ಕೇಂದ್ರ ಸರ್ಕಾರದಿಂದ ಬಜೆಟ್ ನಲ್ಲಿ ನಾವು ರಾಜ್ಯದ ರೈತರು ಆಶಾದಾಯಕ ಇಟ್ಕೊಂಡಿದ್ರು, ನಮಗೆ ಪರಿಹಾರ ಸಿಗ್ತದೆ ಅಂತೇಳಿ. ಆದ್ರೆ ಸಿಗದೇ ಅಂತದ್ದು ಇವತ್ತು ನಿಜವಾಗ್ಲೂ ನಿರಾಸವಾಗಿದೆ.
ಓಕೆ ಸರ್, Kannada Medium ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
Thank you, thank you madam.